ಇವತ್ತು ನನಗೆ ವೆರಿ ಸ್ಪೆಷಲ್ ಡೇ. ಸೊ ನಾನು ಅದನ್ನು ವೀಡಿಯೋ ಮಾಡಿ ಹಾಕಿದ್ದೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡ್ದಿರೋ ವೀಡಿಯೋಸ್ನ ನೋಡಿ, ಆ, ಹಾಗೆ ಸಪೋರ್ಟ್ ಮಾಡಿ. Thank you so much. Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿರೋ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪುತ್ತೆ. Thank you so much. ಎಷ್ಟು ದಿನ ಆಗೋಗಿತ್ತು ನಾನು ಈ ಥರ ಅಂದರೆ welcome wish ಮಾಡ್ದಿರಾ, ಹಾಯ್ ಗಾಯ್ಸ್ ಅಂತೆಲ್ಲ ಹೇಳ್ದಿರಾ. ನಾನು ವೀಡಿಯೋಸ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ತುಂಬ ದಿವಸದಿಂದ ಯೂಟ್ಯೂಬ್ ವೀಡಿಯೋ ಮಾಡೇ ಇರಲಿಲ್ಲ. ಶಾರ್ಟ್ಸ್ಗಳು ಒಂದು ಎರಡು ಮೂರು ಶಾರ್ಟ್ಸ್ಗಳಷ್ಟೇ ಹಾಕಿದ್ದೆ, ಬಟ್ ಅದರಿಂದ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದಾರೆ. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಶಾರ್ಟ್ಸ್ ನೋಡ್ಬಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲ thank you so much. ಇನ್ನು ಒಂದು ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ ಇವತ್ತು. ಫೈನಲಿ ಇವತ್ತು ಆ ದಿನ ಬಂದೇ ಬಿಡ್ತು. ನಂದು ಗೂಗಲ್ adsense ಕೂಡ ಬಂತು, ಪಿನ್ ಪಿನ್ ಬಂದಿದೆ. ಆ, ಇವತ್ತೇ ಬಂದಿದೆ, ಗುರುವಾರ ಆಗಿಬಿಟ್ಟು ಬಂದಿದೆ. ನನಗೆ ಅದೇ ಖುಷಿ. ಆ, ನಾನು ಕೆಳಗಡೆ ಹೂವು ತರಕ್ಕೆ ಅಂತ ಹೋಗಿದ್ದೆ. ಆಮೇಲೆ ಹೂವು ಜೊತೆ ನಮ್ಮ ಸೆಕ್ಯೂರಿಟಿ ಹತ್ರ ಕೊಟ್ಟೋಗಿದ್ರು. ಅದೊಂದು ಸ್ವಲ್ಪ ನನಗೆ ಶಾಕ್ ಅಂತ ಅನ್ನಿಸ್ತು. ನಮ್ಮ ಸೆಕ್ಯೂರಿಟಿ ಹತ್ರ ಕೊಟ್ಟೋಗಿದ್ರು ಅವರು. ಹಾಗೆಲ್ಲ ಕೊಡ್ತಾರೋ ಕೊಡಲ್ವೋ ಏನೋ ಗೊತ್ತಿಲ್ಲ, ಬಟ್ ಕೊಡಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಆ, ಏನು ಬಂದಿಲ್ಲ ಅಂದ್ಕೊಂಡೇ ಇದ್ದೆ. ಆಮೇಲೆ ಅದೇ ತಲೆ ಯೋಚನೆ ತಲೆಯಿಂದ ತೆಗ್ದಾಕ್ಬಿಟ್ಟೆ ಅದನ್ನು. ಓಕೆ, ಬಂದರೆ ಬರುತ್ತೆ, ಇಲ್ಲ ಅಂತಂದರೆ ಇಲ್ಲ ಅಂತ. ಬಟ್ ಅದು ಬಂತು. ಅವನು ಮೇಡಮ್ ಗೂಗಲ್ ಸೆ ಆಪ್ಕೋ ಏಕ್ ಲೆಟರ್ ಆಯಾ ಹೇ ಅಂತ ಅಂದ. ನನಗೆ ಅದು ನನಗೆ ಕೇಳಿದ್ರು ಕೂಡ ಏನು ಇನ್ನೊಂದ್ಸಲ ಅಂತ ಅಂದ ಕೇಳಿದೆ. ಅವನು ಇಲ್ಲ ಮೇಡಮ್, ಗೂಗಲಿಂದ ನಿಮಗೆ ಒಂದು ಲೆಟರ್ ಬಂದಿದೆ ಅಂತ ಅಂದ. ಆ, ಕೊಡು ಅಂತ ಅಂದೆ, ಕೊಟ್ಟ. ಫುಲ್ ಖುಷಿಯಾಗಿ ಹೋಗ್ಬಿಡ್ತು ನನಗೆ ಅದು. ಇವತ್ತು ಬೇರೆ ಗುರುವಾರ, ನಾನು ಗುರುವಾರ ಬಂದುಬಿಟ್ಟಿದೆ. ನಮ್ಮ ರಾಯರ ದಿನ ನಮ್ಮ ಪರಿಮಳ ಆಚಾರ್ಯರು ನನಗೆ ಬ್ಲೆಸ್ಸಿಂಗ್ಸ್ ಜೊತೆ ಮ್, ಕೊಟ್ಟಿದ್ದಾರೆ ಅಂತಲೇ ಅನ್ಕೊತೀನಿ ಇದನ್ನು. ತುಂಬಾ ಖುಷಿ ಆಯಿತು. Four thousand watch hour complete ಮಾಡಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿರೋದಕ್ಕೆ ಇದು ನನಗೆ ಬಂದಿರೋದು. ಆ, ತ್- ಇವಾಗ ತ್ರೀ ತೌಸಂಡ್ ಮಾಡಿಬಿಟ್ಟು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ಗೂ ಕೂಡ ಅದು ಮೋನೋ ಆಗತ್ತೆ ಚಾನಲ್ ಅಂತ ಹೇಳ್ತಾರೆ, ಆಗತ್ತೆ ಅದು ಕೂಡ. ಬಟ್ ನನಗೆ ಫುಲ್ ಮೋನೋನೇ ಆಗಬೇಕಿತ್ತು ಅಂತಂದರೆ ನನಗೆ ಪೂರ್ತಿ four thousand watch hour complete ಮಾಡಿದ್ಮೇಲೆ ನಾನು ಮೋನೋಗೆ ಹಾಕಬೇಕು ಅಂತ ಇದ್ದೆ. ಫೈನಲಿ ಬಂದಿದೆ ಇದು. ತುಂಬಾ ಖುಷಿ ಆಗಿದೆ ನನಗೆ ಇದರಿಂದ. ಸ್ವಲ್ಪ ಡಲ್ ಆಗಿ ಇತ್ತು ಒಂಥರ, ಏನು ಅಂದರೆ ಏನೋ ಒಂದು ಸಮಸ್ಯೆಗಳಿಲ್ಲ, ಬಟ್ ಆದ್ರೂ ಏನೋ ಒಂಥರ ಮೂಡ್ ಆಫ್ ಥರ ಇತ್ತು. ಇದರಿಂದ ಇದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಯಾಕೆ ಅಂತ ಅಂದರೆ ಅದು ಅಪ್ಲೈ ಮಾಡಬೇಕಲ್ಲ, ಮೋನೋಗೆ ಅಪ್ಲೈ ಮಾಡಬೇಕಲ್ಲ, ಅದನ್ನ ಮಾಡಿದ್ವಿ, ನಾನು ನನ್ನ ಹಸ್ಬೆಂಡ್ ಸೇರಿ ಮಾಡಿದ್ವಿ. ಬಟ್ ಅದು ಏನೋ ವೆರಿಫಿಕೇಷನಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂತು ನಮಗೆ. ಅದು ಸ್ವಲ್ಪ ವೆರಿಫಿಕೇಷನ್ ಫೇಲ್ಡ್ ಅಂತ ಬಂತು ಒಂದು ಸಲ. ಸೊ ಅದರಿಂದ ನಾನು ಭರತ್ ಟೆಕ್ ಚಾನಲ್ ಇದೆ ಅಲ್ಲ, ಭರತ್ ಇದ್ದಾನಲ್ಲ, ಅವನ ಹತ್ರ ಕೊಟ್ಬಿಟ್ಟು ನಾನು ಮಾಡಿಸಿರೋದು. ಒಂದು ಇಮೇಲ್ I D ಎಲ್ಲ ಕೊಟ್ಬಿಟ್ಟು ಅವ್ರ ಹತ್ರ ಮಾಡಿಸಿರೋದು. ಅವ್ರೊಂದು ಸ್ವಲ್ಪ ಅಮೌಂಟ್ ತೊಗೋತಾರೆ, ಬಟ್ ಕೊಟ್ಟರು ಪರವಾಗಿಲ್ಲ, ನಾವೇ ಮಾಡ್ತೀವಿ ಮಾಡ್ತೀವಿ ಅಂತಂದರೆ ಅದು ತುಂಬ ತಲೆನೋವು ಅದು.
ಪಾನ್ ಕಾರ್ಡ್ ಏನೋ ಕೇಳತ್ತೆ, ಅದು ಅಷ್ಟೇ. ಯಾವುದಾದ್ರೂ ಒಂದು ಗವರ್ಮೆಂಟ್ ಇದು ಕೇಳತ್ತೆ, I D proof ಕೇಳತ್ತೆ. ನಾನು ಪಾನ್ ಕಾರ್ಡ್ನ ಅಲ್ಲಿ ಕೊಟ್ಟಿದ್ದೆ, ನಾನು ಅವ್ರ ಪಾನ್ ಕಾರ್ಡ್ ಫೋಟೋ ಕಳಿಸಿದ್ದೆ, ಅವರು ಮಾಡಿಕೊಟ್ಟಿದ್ದಾರೆ, ತುಂಬ ಬೇಗನೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ಒಂದೇ ವೀಕ್, ಒನ್ ವೀಕ್ ಅವರು ಅಪ್ಲೈ ಮಾಡಿರೋದು ಒನ್ ವೀಕ್ ಅಷ್ಟರಲ್ಲಿ ಬಂದಿದೆ ಇದು. ಸಖತ್ ಖುಷಿ. ಇದರಿಂದ ಮಿಡ್ಲಲ್ಲಿ ನನಗೆ ಏನಾಯಿತು ಅಂದರೆ, ನನ್ನ ವೀಡಿಯೋಸು ಓಕೆ ಓಕೆ ಹಿಂಗೆ ಸುಮ್ಮನೆ ಹೋಗ್ತಾ ಇತ್ತು. ಅದು ಸ್ಟಾರ್ಟಿಂಗಲ್ಲಿ ಯಾರ ವೀಡಿಯೋ ಕೂಡ ವೈರಲ್ ಆಗಲ್ಲ, ಆದರೆ ಅದು ತುಂಬಾ ಲಕ್ ಅಂತಲೇ ಅನ್ಕೊಬೋದು. ಅದು ಹೋಗ್ತಾ ಇತ್ತು. ಬಟ್ ಮಿಡ್ಲಲ್ಲಿ ನಾನು ಲೈವ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಲೈವಲ್ಲಿ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಸಿಗ್ತಾ ಇತ್ತು. ಲೈವಲ್ಲಿ ತುಂಬ ಜನ ನನ್ನ ಲೈವಲ್ಲಿ ಜಾಯ್ನ್ ಆಗ್ತಾಯಿದ್ರು. ಅದರಿಂದ ನನಗೆ ವಾಚ್ ಅವರ್ ಕೂಡ ಜಾಸ್ತಿ ಆಗ್ತಾ ಇತ್ತು. ಒನ್ ಡೇಗೆ ಒಂದು ಹದಿನೈದು, ಇಪ್ಪತ್ತು, ಹತ್ತು ಈ ಥರ ಅವರ್ಸ್ಗಳು ನನಗೆ ಬರ್ತಾ ಇತ್ತು, ಲೈವಿಂದ ನನಗೆ ಬರ್ತಾ ಇತ್ತು. ಬಟ್ ಮಿಡ್ಲಲ್ಲಿ ಏನಾಯಿತು ಅಂತಂದರೆ, ಏಪ್ರಿಲ್ ನಂತರ ನಾನು ಲೈವ್ ಮಾಡೋದು ಬಿಟ್ಬಿಟ್ಟೆ. ಅಂದರೆ ಏಪ್ರಿಲಲ್ಲಿ ನಮ್ಮ ಮಾವನವ್ರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡ್ಮೇಲೆ ಒಂದು ಸ್ವಲ್ಪ ಏನೋ ಒಂಥರ ಚೇಂಜಸ್ ಆಗಿಬಿಡ್ತು, ಸಪ್ಪೆ ಯಾಕೆ ಬೇಕು ಬೇಡ ಅನ್ನೋ ಥರ ಬಂದುಬಿಡ್ತು. ಬಟ್ ಆಮೇಲೆ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಯೂಟ್ಯೂಬಲ್ಲಿ, ಶಿಲ್ಪಾ ಅಂತ ಅಂದ್ಬಿಟ್ಟು, ಶಿಲ್ಪಾ ಸ್ವಾಗತ್ ದಾವಣಗೆರೆ ಅಂತ ಇದೆ ಅವಳ ಚಾನಲ್ಲು, ಸ್ವಾಗತ್ ದಾವಣಗೆರೆ. ಅವಳದು ಮೋನೋ ಮೊದಲೇ ಆಗಿದೆ. ಬಟ್ ಅವಳು ನನಗೆ ತುಂಬ ಅಂದರೆ ತುಂಬಾ ತುಂಬ ಮೋಟಿವೇಟ್ ಮಾಡಿದಾಳೆ. ಏನಾಗಲ್ಲ, ಆಗತ್ತೆ ಆಗತ್ತೆ, ಲೈವ್ ಮಾಡು ಅಕ್ಷು, ಲೈವ್ ಮಾಡು ಅಕ್ಷು ಅಂತ ಹೇಳಿ ಹೇಳಿ ತುಂಬಾ ಸಪೋರ್ಟ್ ಕೊಟ್ಟಿದ್ಲು. ದಿನ ದಿನ ಕೇಳ್ತಾ ಇದ್ಲು, ಲೈವ್ ಮಾಡ್ತೀರಾ, ಲೈವ್ ಮಾಡಲ್ವಾ, ಲೈವ್ ಮಾಡ್ತೀರಾ, ಲೈವ್ ಮಾಡಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ನನ್ನ ಹತ್ರ ನಾನು ಒಂದೆರಡು ದಿವಸ ಆಮೇಲೆ ತಿರ್ಗಾ ಮತ್ತೆ ಮಾಡಿದೆ, ಅವಳು ಪಾಪ ಅಷ್ಟು ಹೇಳ್ತಾ ಇದ್ದಾಳೆ ಅಂತ. ಬಟ್ ಆಗಿಲ್ಲ ಅದು. ಆಮೇಲೆ ಇಂದ ರೂಲ್ಸ್ ಜಾಸ್ತಿನೇ ಆಗೋಗ್ಬಿಡ್ತು. ಅದು ಏನೇನಾಯಿತು ಅಂತ ಅಂದರೆ, ಮಕ್ಕಳು ಮಾತಾಡಬಾರ್ದು ಅಂತ ಎಲ್ಲ ಬಂದ್ಬಿಡ್ತು. ಒಬ್ಬರ ಚಾನಲ್ ಕೂಡ ಡಿಲೀಟ್ ಆಗೋಗ್ಬಿಡ್ತು. ಒಂದಿಬ್ಬರ ಚಾನಲ್ ಏನೋ ಡಿಲೀಟ್ ಆಗಿ ಮಾಡಿಬಿಟ್ರು ಯೂಟ್ಯೂಬ್ ಅವರು. ಮಕ್ಕಳದು ಸೌಂಡು ಅಲ್ಲಿ ಬರಬಾರ್ದು, ಚಿಕ್ಕ ಮಕ್ಕಳದು ಅಂತ ಅಂದ್ಬಿಟ್ಟು, ಮಕ್ಕಳನ್ನು ಜಾಸ್ತಿ ತೋರಿಸ್ಬಾರ್ದು, ಲೈವಲ್ಲಿ ಮಕ್ಕಳನ್ನು ತೋರಿಸ್ಬಾರ್ದು ಅಂತೆಲ್ಲ ಬಂತು. ಬಟ್ ನಂದಂತೂ ಚಿಕ್ಕ ಬೇಬಿ ಇದೆ ಅಲ್ವಾ, one one and half year ಅವನಿಗೆ ಇವಾಗ. ಏಪ್ರಿಲಲ್ಲಿ ಅವನಿಗೆ ಒನ್ ಇಯರ್ ಆಗಿತ್ತು. ಬಟ್ ಅದು ಯಾಕೆ ಸುಮ್ಮನೆ ರಿಸ್ಕು ಅಂತ ಅಂದ್ಬಿಟ್ಟು ಮಾಡೋಕ್ಕೋಗಿಲ್ಲ. ಒಂದು ಆಮೇಲೆ ನೈಟ್ ನಾನು ಮ್ಯೂಟ್ ಲೈವ್ ಹಾಕೋಕ್ಕೆ ಶುರು ಮಾಡಿಬಿಟ್ಟೆ. ಮ್ಯೂಟ್ ಲೈವ್ ಹಾಕ್ತಾಯಿದ್ದೆ ನೈಟಲ್ಲಿ, ಒಂದು ಟೂ ಅವರ್ ತ್ರೀ ಅವರ್ ಈ ಥರ ಹಾಕ್ತಾಯಿದ್ದೆ. ಬಟ್ ಯಾರೂ ಅಷ್ಟು ಜಾಯ್ನ್ ಆಗ್ತಾ ಇರಲಿಲ್ಲ, ಯಾಕಂದರೆ ಮ್ಯೂಟ್ ಲೈವಲ್ಲಿ ಯಾರೂ ಕೂಡ ಜಾಯ್ನ್ ಆಗಲ್ಲ. ಆಮೇಲೆ ನಾನು ಏನೇನೋ ಏನೇನೋ ಸಾಹಸ ಮಾಡಿದೆ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಮಾಡೇ ಹಾಕ್ತೀನಿ, ಯಾಕಂತ ನನಗೆ ಯಾವುದೇ ಕಂಟೆಂಟ್ ಇಲ್ಲ ಇವಾಗ ವೀಡಿಯೋ ಮಾಡೋಕ್ಕೆ. ಸೊ ನಾನು ಅದನ್ನು ನೆಕ್ಸ್ಟ್ ಮಾಡೇ ಹಾಕ್ತೀನಿ, ನಾನು ಹೆಂಗೆ ವಾಚ್ ಅವರ್ ಕಂಪ್ಲೀಟ್ ಮಾಡಿದೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋ. ಇಲ್ಲ ಅಂತಂದರೆ ಇದು ತುಂಬ ಲೆಂತಿ ಆಗೋಗ್ಬಿಡುತ್ತೆ ಮತ್ತು ಅದಕ್ಕೆ. ಶಿಲ್ಪ, ಸ್ವಾಗತ್ ದಾವಣಗೆರೆ ಶಿಲ್ಪ, ನನ್ನ ಚಾನಲಲ್ಲಿರೋರು ಯಾರಾದರೂ ಅವರಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ ವಿಡಿಯೋಸ್ ಕೂಡ ನೋಡಿ. ನನಗೆ ಅವಳಿಂದ ತುಂಬ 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 ತುಂಬಾ ಹೆಲ್ಪ್ ಆಗಿದೆ. ತುಂಬಾ ವೀಡಿಯೋಸು ನನ್ನ ಪ್ರತಿಯೊಂದು ಲೈವು ಕೂಡ, ಅದೆಷ್ಟೇ ಅವರ್ ಇರಲಿ, one hour, two hour, three hour, ಪ್ರತಿ ಒಂದು ಲೈವ್ನ ಕೂಡ ಅವಳು ನನಗೆ ವಾಚ್ ಮಾಡಿ ನನ್ನ ವಾಚ್ ಅವರ್ಸ್ನ ನನಗೆ ಜಾಸ್ತಿ ಮಾಡಿ ಕೊಟ್ಟಿದ್ದಾಳೆ. ಒಂದು ದಿವಸ ನೈಟ್ ಏನಾಗಿತ್ತು ಅಂತಂದರೆ, ಅದು ನನಗೆ ಹಾರ್ಟೇ ಒಡೆದೋದಂಗೆ ಆಗೋಗ್ಬಿಡ್ತು. ನೈಟು ಒಂದು ಸಲ ಮ್ಯೂಟ್ ಲೈವ್ಗೆ ಹಾಕಿದ್ದೆ ನಾನು. ಹಾಗೆ ಮಗುನ ಮಲಗಿಸ್ತಾ ಇದ್ದೆ, ಮಗನ್ನ ಮಲಗಿಸ್ತಾ ಇದ್ದೆ. ಆ ಮೊಬೈಲ್ ಒಂದು ತಲೆ ಹತ್ರ ಇದೆ, ಮಗು ತಲೆ ಹತ್ರ ಮೊಬೈಲ್ ಇರಬಾರ್ದು ಅಂತ ಅಂದ್ಬಿಟ್ಟು ಆ ಮೊಬೈಲ್ನ ಅಲ್ಲಿಂದ ತೆಗೆದು ನನ್ನ ಪಕ್ಕದಲ್ಲಿ ಇಟ್ಟೆ. ಅದು ಆ ಕಡೆಯಿಂದ ಈ ಕಡೆ ಇಡುವಾಗ ಮ್ಯೂಟ್ ಏನಾಗಿದೆ, ನಾನು ಮ್ಯೂಟ್ ಮಾಡಿರೋದು ಅನ್ಮ್ಯೂಟ್ ಆಗಿ ಹೋಗ್ಬಿಟ್ಟಿದೆ, ಮ್ಯೂಟ್ ಹೋಗ್ಬಿಟ್ಟಿದೆ. ಆಮೇಲೆ ಅವ್ನು ಯಾವಾಗಲೂ ಒಂದು ಸಲ ಮಲಗಿದ್ರೆ ಇನ್ನು ಬೆಳಿಗ್ಗೆ ಇಲ್ಲ ಅಂತಂದರೆ ಒಂದು ಒಂದು ಗಂಟೆ ಎರಡು ಗಂಟೆ ಈ ಥರ ಎದ್ದೇಳೋನು. ನಾನು ಅವನನ್ನು ಮಲಗಿಸ್ಬಿಟ್ಟು ಮ್ಯೂಟ್ ಲೈವ್ಗೆ ಹಾಕ್ಬಿಟ್ಟು ಇಲ್ಲಿ ಆಚೆ ಬಂದುಬಿಟ್ಟಿದ್ದೀನಿ. ಆಚೆ ಬಂದಿದ್ದೀನಿ. ಇನ್ನೊಂದೇ ನಾನು ಬೇರೆ ಮೊಬೈಲಲ್ಲಿ ಜಾಯ್ನ್ ಆಗೋಣ ಅಂತ ಬಂದಿದ್ದೀನಿ. ಅಷ್ಟರಲ್ಲಿ ಅವನು ಅಳ್ತಾ ಇದ್ದಾನೆ, ಕಿರ್ಚಿ ಅಳ್ತಾ ಇದ್ದಾನೆ. ಅದು ಏನಾಗಿದೆ, ನಮಗೆ ಡೋರ್ ಹಾಕಿರೋದ್ರಿಂದ ಒಂದು ಸ್ವಲ್ಪ ಕೇಳಿಸಿಲ್ಲ. ಆಮೇಲೆ ನಾನು ಅವ್ನು ಕೇಳಿಸ್ತು, ಒಂದು ಎಷ್ಟು ಒಂದು ಟೂ ಒನ್ ಸೆಕೆಂಡ್ ಒನ್ ಮಿನಿಟ್ ಅಷ್ಟರಲ್ಲಿ ಕೇಳಿಸ್ತು. ನಾನು ಹೋದೆ. ಹೋದ ನಂತರ ನನ್ನ ಮೊಬೈಲ್ ಕಡೆ ಗಮನ ಕೊಟ್ಟಿಲ್ಲ, ಮಗು ಅಳ್ತಾ ಇದೆ ಅಂತ ಅಂದ್ಬಿಟ್ಟು ಮಗುನ ಮಲಗಿಸ್ತಾ ಇದ್ದೆ. ಆಮೇಲೆ ಇಲ್ಲಿ ನಾನು ಬೇರೆ ಮೊಬೈಲಿಂದ ಜಾಯ್ನ್ ಆಗಿದ್ದೆ ಅಲ್ವಾ, ಅವನು ಅಳುವಾಗ ಅವನು ಎದ್ದೇಳುವಾಗ ನಾನು ಬೇರೆ ಮೊಬೈಲಿಂದ ಇಲ್ಲಿ ಜಾಯ್ನ್ ಜಾಯ್ನ್ ಆಗಿದ್ದೆ ಅಲ್ವಾ, ಅದು ನನ್ನ ಹಸ್ಬೆಂಡ್ಗೆ ಕೇಳಿಸಿದೆ. ಅದು ಸೌಂಡ್ ಬರ್ತಾ ಇದೆ, ಮಗು ಹತ್ತಿರೋದು ಅಲ್ಲಿ ಸೌಂಡ್ ಬರ್ತಾ ಇದೆ. ಅವ್ರು ಬಂದ್ಬಿಟ್ಟು ಮ್ಯೂಟು ಆಗಿಲ್ಲ ನಿಂದು, ನಿನ್ನ ಲೈವ್ ಮ್ಯೂಟ್ ಆಗಿಲ್ಲ ನೋಡು ಅಂತ ಅಂದಿದ್ದಾರೆ. ನಾನು ಆಮೇಲೆ ಓಕೆ ಸರಿ ಆಯ್ತು ಅಂತ ಮ್ಯೂಟ್ ಮಾಡೋಣ ಅಂತ ಮೊಬೈಲ್ನ ಜಸ್ಟ್ ಹಿಂಗೆ ಎತ್ಕೊಂಡಿದ್ದೀನಿ. ಅದರಲ್ಲಿ ಏನಂತ ಬಂದಿದೆ, ಇನ್ನು ಇನ್ನೂ ಒನ್ ಮಿನಿಟಲ್ಲಿ ನೀವೇನಾದರೂ ಈ ಲೈವ್ನ ಇಲ್ಲ ಅಂತಂದರೆ ಸ್ಕ್ರೀಮಿಂಗ್ ಸ್ಕ್ರೀಮ್ ಅಂತ ಸ್ಕ್ರೀಮ್ ಮಕ್ಕಳು ಆ ಥರ ಕಿರ್ಚಾಡೋದನ್ನು ನೀವೇನಾದರೂ ಮ್ಯೂಟ್ ಮಾಡಿಲ್ಲ, ಆಫ್ ಮಾಡಿಲ್ಲ ಅಂತ ಅಂದ್ಬಿಟ್ರೆ ನಿನ್ನ ಚಾನಲ್ನ ಡಿಲೀಟ್ ಮಾಡ್ತೀನಿ ಅಂತ ಅವರು ನನ್ನ ಲೈವಲ್ಲಿ ಮೆಸೇಜ್ ಕಳಿಸಿದ್ದಾರೆ. ಯೂಟ್ಯೂಬ್ ಟೀಮು ನನ್ನ ಲೈವಲ್ಲಿ ಮೆಸೇಜ್ ಕಳಿಸಿದ್ದಾರೆ. ಏನು ಅಂತ ಅಂದ್ಬಿಟ್ಟು ಇನ್ನೂ ಒಂದು ನಿಮಿಷ ಅಲ್ಲಿ ಅದೇನು ಕಿರ್ಚಾಡ್ತಾ ಇದೆ, ಮಗು ಕಿರ್ಚಾಡ್ತಾ ಇದೆ ಅಲ್ಲ, ಆ ಸೌಂಡು ಮ್ಯೂಟ್ ಮಾಡಿಲ್ಲ ಅಂತಂದರೆ ಚಾನಲ್ನ ಡಿಲೀಟ್ ಮಾಡ್ತೀನಿ ಅಂತ. ಆ ಟೈಮಲ್ಲಿ ನನಗೆ ದೇವರೇ ಬಂದು ಕಾಪಾಡಿದ್ದು ಅಂತಲೇ ಅಂದ್ಕೊತೀನಿ. ಯಾಕಂದರೆ ನಾನು ತುಂಬ ಕಷ್ಟಪಟ್ಟಿದ್ದೆ. ಲಾಸ್ಟ್ ಏನೋ ಒಂದು ಫೈವ್ ಹಂಡ್ರೆಡ್ ಏನೋ ಅವರ್ಸ್ ಏನೋ ಬೇಕಿತ್ತು ನನಗೆ ಅಷ್ಟೇ. ಫೋರ್ ತೌಸಂಡ್ ವಾಚ್ ಅವರ್ಸಲ್ಲಿ three thousand five hundred complete ಮಾಡಿ ಇನ್ನೇನು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಏನೋ ಬೇಕಿತ್ತು ಅಷ್ಟೇ. ಆ ಮೂಮೆಂಟಲ್ಲಿ ನನಗೆ ಆ ಮೆಸೇಜ್ ನೋಡಿ ಎಷ್ಟು ಭಯ ಆಯಿತು ಅಂತಂದರೆ ನಾನು ಮ್ಯೂಟ್ ಮಾಡಿ ಲೈವ್ನೇ ಇದು ಮಾಡಿಬಿಟ್ಟೆ, ಆಫ್ ಮಾಡಿಬಿಟ್ಟೆ. ನಾನು ಲೈವ್ಗೆ ಹೋಗೇ ಇಲ್ಲ. ಅದಾದ ನಂತರ ಇನ್ನೂ ಒಂದು ನನಗೆ ಟೂ ತ್ರೀ ಡೇಸೇ ಬೇಕಾಯಿತು <laughs> ನನಗೆ ಅದರಿಂದ ಆಚೆ ಬರೋಕ್ಕೆ. ನನಗೆ ಭಯ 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 ಆಗ್ತಾಯಿತ್ತು. ಅಂತೂ ಫೈನಲಿ ನಂದು ಗೂಗಲ್ adsense ಕೂಡ ಬಂದು ಬಂದೇ ಬಿಡ್ತು. ಅದು ಗುರುವಾರ ಆಗಿ ಬಂದಿರೋದ್ರಿಂದ ತುಂಬ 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 ತುಂಬಾ ಖುಷಿ ಆಯಿತು ನನಗೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಜಾಯ್ನ್ ಆಗಿದ್ದೀರಾ, ಇವಾಗ ನಾನು ಸ್ವಾಗತ್ ದಾವಣಗೆರೆ ಅಂತ ಹೇಳಿದೆ ಅಲ್ವಾ, ಅವಳು ಕೂಡ ಅಷ್ಟೇ ನನ್ನ ಮೆಂಬರ್ಶಿಪ್ನ ಫಸ್ಟ್ ಜಾಯ್ನ್ ಬಟನ್ ಬಂದಿದ್ದ ತಕ್ಷಣವೇ ಅವಳೇ ನನಗೆ ಮೆಂಬರ್ ಆಗಿರೋದು. ನಾನು ಆಗ್ತೀನಿ ಅಕ್ಷು ಅಂತ ಅಂದ್ಬಿಟ್ಟು, ಯಾಕಂದ್ರೆ ನಾನು ಅವಳದಾಗಿಲ್ಲ ನಿಜ ಹೇಳಬೇಕು ಅಂತಂದರೆ. ನಾನು ಅವಳದು ಕೆಲವೊಂದು ವೀಡಿಯೋಸ್ ಇನ್ನೂ ನೋಡಿಲ್ಲ, ಬಟ್ ಅವಳೆಲ್ಲಾನು ನೋಡಿ ನನಗೆ ಮೆಂಬರ್ಶಿಪ್ಪಲ್ಲೂ ಕೂಡ ಫಸ್ಟ್ ಮೆಂಬರ್ ಆಗಿರೋದು ಅವಳೇ ನನಗೆ. ಆಮೇಲೆ ನನ್ನ ಮೆಂಬರ್ ಆಗಿರೋದು ನಮ್ಮ ಚಿಕ್ಕಮ್ಮನ ಮಗಳು ಒಬ್ಳು ಆಗಿದ್ದಾಳೆ. ಆಮೇಲೆ ನನ್ನ ಕಸಿನ್ ಒಬ್ಳು, ಅಂದರೆ ಅವಳು ಚಿಕ್ಕಮ್ಮ ದೊಡ್ಡಮ್ಮನ ಮಗಳೇ ಆಗ್ತಾಳೆ, ರೋಜಾ, ಶಿಲ್ಪ. ಆಮೇಲೆ ನನ್ನ ಕಸಿನ್ ನನ್ನ ಅತ್ತೆ ಮಗ ಒಬ್ಬನಾಗಿದ್ದಾನೆ. ಆಮೇಲೆ ಯಾರು ನನ್ನ ಕ್ಲಾಸ್ಮೇಟ್ ಒಬ್ಬನಾಗಿದ್ದಾನೆ. ಟೋಟಲ್ ಒಂದು ಫೋರ್ ಫೈವ್ ಮೆಂಬರ್ಸ್ ನನಗೆ ಮೆಂಬರ್ಸ್ ಜಾಯ್ನ್ ಆಗಿದ್ದರು. ನನ್ನ ಅದನ್ನು ಕೂಡ ಹೇಳ್ತೀನಿ, ನಾನು ಅದನ್ನು ಹಾಕಿದ್ದೆ, ಜಾಯಿನ್ ಬಟನ್ ಬಂದಿದ್ದೆ, ಈ ಥರ ಯಾರಾದರೂ ಮೆಂಬರ್ ಆಗಿ ಅಂತ ಅಂದ್ಬಿಟ್ಟು, ಇಷ್ಟ ಇದ್ದವರು ಆಗಿ ಅಂತ ಅಂದ್ಬಿಟ್ಟು ವಾಟ್ಸಪ್ಪಲ್ಲಿ ಸ್ಟೇಟಸ್ಗೆ ಹಾಕಿದ್ದೆ. ಬಟ್ ಯಾರೊಬ್ಬರು ಜಾಯ್ನ್ ಆಗಿಲ್ಲ. ಹೀಗೆ ಅವರು ಅಷ್ಟೇ ಜಾಯ್ನ್ ಆಗಿರೋದು. ಅವರಿಗೆಲ್ಲರಿಗೂ thank you so much. ಯಾಕೆ ಅಂತಂದರೆ ಮೋನೋ ಆದಮೇಲೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಆದಮೇಲೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಟೆನ್ ಡಾಲರ್ ಆಗೋದು it is necessary. Ten thousand sorry ten dollar ಆಗಲೇಬೇಕಿತ್ತು. So ನನಗೆ ಒಬ್ಬರು ಮೆಂಬರ್ ಆಗಿದ್ದರೆ ಅದರಲ್ಲಿ ಟೂ ಡಾಲರ್ ಸಿಗ್ತಾ ಇತ್ತು. ಅದಾದರೆ ಮಾತ್ರ ಇದು ವೆರಿಫಿಕೇಷನ್ ಆಗತ್ತೆ ಅಂತ ಅಂದ್ಬಿಟ್ಟು ಹೇಳಿರೋ ಸಲುವಾಗಿ ನನಗೆ ಆಮೇಲೆ ಅವರೆಲ್ಲ ಆಗಿರೋ ಸಲುವಾಗಿ ಟೆನ್ ಡಾಲರ್ ಆಯಿತು. ಸೊ ಅವರಿಗೆಲ್ಲರಿಗೂ thank you thank you thank you thank you thank you so much. ಇವತ್ತು ಅವರೆಲ್ಲರೂ ಹೆಲ್ಪ್ ಮಾಡಿರೋದ್ರಿಂದನೇ ಇದಾಯಿತು. Thank you so much finally. Thank you.